ಬೆಂಗಳೂರಿಗೆ ಹೋಗಲು ಶುಭ ಕೋರುವವರು ಸಂಗಡಿಗರು.
One, two, three, four.
ಮತ್ತೆ ನಮ್ಮ ಸೊರಬ ತಾಲೂಕಿಗೆ ಸುರಭಿಪುರ ಅಂತ ಕರೀತಾರೆ. ಸೊರಬದವರು ಯಾರ್ಯಾರು ಈ ವಿಡಿಯೋ ನೋಡ್ತೀರೋ ಕಾಮೆಂಟ್ ಮಾಡಿ, ಸುರಭಿಪುರ ಅಂತ ಹೇಳಿ ಸೊರಬಕ್ಕೆ ಯಾಕೆ ಕರೀತಾರೆ ಅಂತ.
ಸ್ನೇಹಿತರೆ, ನಿಮ್ಮೆಲ್ಲರ ಸಹಕಾರದಿಂದ ಐದು ಸಾವಿರಕ್ಕಿಂತ ಹೆಚ್ಚು ಜನ ಚಂದಾದಾರರನ್ನ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ತಂದುಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ, ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಸರ್ಪ್ರೈಸ್ ಇದೆ. ನಾನು ನಮ್ಮ ಮನೇಲಿ ಹತ್ತು ವರ್ಷದ ಹಿಂದೆ ನೆಟ್ಟಂಥ ಅಡಿಕೆ ಗಿಡ, ಇದು ಏನಂದರೆ ತೆನೆ ಬಿಟ್ಟಿದೆ. ಅದನ್ನ ನೋಡೋಣ ಬನ್ನಿ. ವಿಷಯ ಏನಂತಂದರೆ, ಹತ್ತು ವರ್ಷ ನೆಟ್ಟಿರೋದ್ರ ಮೇಲೆ ಡಿಪೆಂಡ್ ಅಲ್ಲ, ನೆಟ್ಟಿರೋ ಒಂದು ಹತ್ತು ಹದಿನೈದು ಗಿಡದಲ್ಲಿ ಬಿಟ್ಟಿರೋದು ಒಂದೇ, ಅದಕ್ಕೋಸ್ಕರ ತೋರಿಸ್ತಾ ಇರೋದಷ್ಟೇ. ಹ್ಮ್
Hi friends, good morning.
ಸ್ನೇಹಿತರೆ, ಇವತ್ತು ನಾನು ಒಬ್ಬನೇ ಬೆಂಗಳೂರಿಗೆ ಬೈಕ್ ತೊಗೊಂಡು ಹೋಗ್ತಾ ಇದ್ದೀನಿ, ಸ್ಪ್ಲೆಂಡರ್ ಪ್ಲಸ್ ಬೈಕ್ನ. ನಾನಿರಲ್ಲಿಂದ ಒಂದು ಮುನ್ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಈಗ ಹಿಂದೆ ನಿಂತಿದೆಯಲ್ಲ ಅದೇ ಬೈಕ್ನೇ ತಗೊಂಡು ಹೋಗ್ಬೇಕು. ಬೆಂಗಳೂರಿಗೆ ಹೋಗಲು ಶುಭ ಕೋರುವವರು ಸಂಗಡಿಗರು.
One, two, three, four.
ಗುರು, ನಾನು ಮನೆಯಿಂದ ಹೊರಟೆ. ನಾನಿವಾಗ ಬಂದು ಇಪ್ಪತ್ತು ಕಿಲೋಮೀಟ್ರ್ ಆಯಿತು. ಸೊರಬ ಸಿಕ್ಕಿದೆ. ಸೊರಬದ ಬಂಗಾರಧಾಮದ ಹತ್ರ ಇದ್ದೀನಿ. ಒಳಗೋಗೋ ಅಷ್ಟು ಸಮಯ ನನ್ನ ಹತ್ರ ಇಲ್ಲ. ಹೊರಗಡೆಯಿಂದನೇ ಬಂಗಾರಪ್ಪಾಜಿಗೆ ಒಂದು ನಮಸ್ಕಾರ ಹಾಕೊಂಡು ಇಲ್ಲಿಂದ ನಮ್ಮ ಜರ್ನಿನ ಶುರು ಮಾಡೋಣ ಬನ್ನಿ.
ಶ್ರೀಮತಿ ಶಕುಂತಲಾ ಬಂಗಾರಪ್ಪ ಮತ್ತು ಶ್ರೀ ಸಾರೆಕೊಪ್ಪ ಬಂಗಾರಪ್ಪ ಸ್ಮಾರಕ. ಟೈಮು ಕರೆಕ್ಟಾಗಿ ಎಂಟು ಗಂಟೆ. ಹೆಂಗೆ ಸೌಂಡ್ ಮಾಡ್ತಾ ಇದೆ ನೋಡಿ.
ಸ್ನೇಹಿತರೆ, ಇದು ಇದ್ದಕ್ಕಿದ್ದಂಗೆ ಒಂದ್ಸಲ ಸೌಂಡ್ ಮಾಡಿದ್ ನೋಡಿ ಎದೆ ಹಾರ್ಟ್ ಅಟ್ಯಾಕ್ ಆದಂಗಾಯ್ತು. ಒಂದ್ಸಲ ಭಯನೇ ಆಗೋಯ್ತು. ಆಮೇಲೆ ಗೊತ್ತಾಯ್ತು ಗಡಿಯಾರ ಸೌಂಡ್ ಮಾಡ್ತಾ ಇರೋದು ಅಂತ ಹೇಳಿ. ಹಂಗೆ ನನಗೆ ಒಂದ್ಸಲ ನಗು ಬಂತು.
ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಕೆರೆ ಇದೆ ಅಲ್ವಾ? ಈ ಕೆರೆ ನನಗೆ ನೋಡ್ತಿದ್ದಂಗೆ ಒಂದು ಮಾತು ನೆನಪಿಗೆ ಬಂತು. ಅದೇನಂತ ಹೇಳ್ತೀನಿ ಕೇಳಿ. ಆ ಕೆರೆ ನೋಡ್ತಿದ್ದಂಗೆ ನನಗೆ ಒಂದು ಮಾತು ನೆನಪಿಗೆ ಬಂತು. ಏನಂತಂದರೆ, ನಮ್ಮದು ಬಂದ್ಬಿಟ್ಟು ಸೊರಬ ತಾಲೂಕಲ್ವಾ? ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಸೊರಬ ತಾಲೂಕು ಭೂ ವಿಸ್ತೀರ್ಣದಲ್ಲಿ ದೊಡ್ಡ ತಾಲೂಕು, ಎಲ್ಲ ತಾಲೂಕಿನ್ನ ದೊಡ್ಡದು. ಮತ್ತು ಏಷ್ಯಾ ಖಂಡದಲ್ಲೇ ನಮ್ಮ ತಾಲೂಕಲ್ಲಿ ಕೆರೆ ನೀರಾವರಿ ಅಂತ ಏನು ಕರೀತಾರೋ, ಅಂದರೆ ಕೆರೆಗಳು ಹೆಚ್ಚಾಗಿದೆ.
ಇಡೀ ಏಷ್ಯಾ ಖಂಡದಲ್ಲೇ ಸೊರಬ ತಾಲೂಕಲ್ಲಿರೋ ಅಷ್ಟು ಕೆರೆಗಳು ಎಲ್ಲೂ ಇಲ್ಲ. ಅಂದರೆ ಅಷ್ಟು ಕೆರೆ ನೀರಾವರಿ ನಡೆಯುತ್ತೆ ಅಂದರೆ ಒಂದು ಹೆಮ್ಮೆಯ ವಿಷಯ. ಏಷ್ಯಾ ಖಂಡ ಅಂದರೆ ನೀವೇ ಯೋಚನೆ ಮಾಡಿ, ಇಡೀ ಖಂಡದಲ್ಲಿ ಆ ತಾಲೂಕಲ್ಲಿ ಅಷ್ಟು ಕೆರೆಗಳಿದೆ, ಅದೊಂದು ಹೆಮ್ಮೆಯ ವಿಷಯ. ಮತ್ತು ನಮ್ಮ ಸೊರಬ ತಾಲೂಕಿಗೆ ಸುರಭಿಪುರ ಅಂತ ಕರೀತಾರೆ. ಸೊರಬದವರು ಯಾರ್ಯಾರು ಈ ವಿಡಿಯೋ ನೋಡ್ತೀರೋ ಕಾಮೆಂಟ್ ಮಾಡಿ, ಸುರಭಿಪುರ ಅಂತೇಳಿ ಸೊರಬಕ್ಕೆ ಯಾಕೆ ಕರೀತಾರೆ ಅಂತ ನೋಡೋಣ, ಎಷ್ಟು ಜನರಿಗೆ ಗೊತ್ತಿದೆ ಅಂತೇಳಿ. ಬರ್ತಾ ದಾರಿಲಿ ಇವಾಗ ಆ ಕಡೆನೂ ಜಮೀನಿದೆ, ಈ ಕಡೆನೂ ಜಮೀನಿದೆ. ನೋಡಿದೆ ಎಷ್ಟು ಕಪ್ಪಿದೆ ನೋಡಿ ಮಣ್ಣು. ನಮ್ಮ ಸೈಡು ಇಷ್ಟು ಕಪ್ಪು ಬರಲ್ಲ ಮಣ್ಣು, ಸಖತ್ತಾಗಿದೆ. ಮತ್ತೊಂದು ವಿಷಯ ಏನಂದರೆ ಆ ಕಡೆ ಜಿಂಕೆಗಳು ಓಡ್ತಾ ಇದ್ದಾವೆ, ತೋರಿಸ್ತೀನಿ ರೀ.
ಗುರು, ನಿಮಗೆ ನಿಜವಾಗ್ಲೂ ಕಾಣಲ್ಲ ಅನ್ಸುತ್ತೆ, ಯಾಕಂದರೆ ಕ್ಯಾಮ್ರಾ ಅಲ್ಲಿವರೆಗೂ ಝೂಮ್ ಆಗಲ್ಲ, ಝೂಮ್ ಆದರೂ ಕೂಡ ಬ್ಲರ್ ಆಗಿರುತ್ತೆ. ಅದಕ್ಕೋಸ್ಕರನೇ ಒಂದು ಜಿಂಕೆ ಮತ್ತೆ ಒಂದು ಜಿಂಕೆ ಮರಿ ಓಡ್ತಾ ಇತ್ತು, ಅದನ್ನ ನೋಡ್ಕೊಂಡು ನಾನು ಅಲ್ಲಿಂದ ಮುಂದೆ ಹೊರಟೆ. ಆ ಜಿಂಕೆ ಮತ್ತೆ ಆ ಜಿಂಕೆ ಮರಿನ ನೋಡಿದ್ಮೇಲೆ ನಂಗೊಂದು ಸಾಂಗ್ ನೆನಪಾಯ್ತು, ಜಿಂಕೆ ಮರಿನ ಜಿಂಕೆ ಮರಿನ ಅಂತ ಹೇಳಿ. ಹಂಗೆ ಅಲ್ಲಿಂದ ಹೊರಟ ತಕ್ಷಣ ಮೇನ್ ರೋಡ್ ಕೂಡ ಸಿಕ್ತು. ಇಲ್ಲಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ಹತ್ತತ್ರ ಇದೆ ಬೆಂಗಳೂರು. ನೀವು ಯಾರಾದರೂ ನಾನ್ನೂರು ಕಿಲೋಮೀಟರ್ ಗಟ್ಟಲೆ ಬಿಸಿಲು ಟೈಮಲ್ಲಿ ಹೋಗುವಂಥ ಸಾಹಸ ಮಾಡಿದ್ದೀರಾ ಅಂತ ಹೇಳಿ ದಯವಿಟ್ಟು ನಮಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಹಿಂಗೆ ಹೋಗ್ತಾ ಒಳ್ಳೊಳ್ಳೆ ಪ್ಲೇಸ್ ಏನಾದರೂ ಕಂಡ್ರೆ ನಿಮಗೂ ಕೂಡ ತೋರಿಸ್ತೀನಿ, ನಾನು ಕೂಡ ನೋಡ್ತೀನಿ ಹೆಂಗಿದೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ಥರ ಒಬ್ಬನೇ, ಅದು ಮುನ್ನೂರು ನಾನ್ನೂರು ಕಿಲೋಮೀಟರ್ ಗಟ್ಟಲೆ ಬೈಕ್ ಹೊಡ್ಕೊಂಡು. ಸಿಕ್ಕಾಪಟ್ಟೆ ಬಿಸಿಲು, ಬೈಕ್ ರೈಡರ್ಸ್ಗಳು ಯಾವ ಥರ ರೈಡ್ ಹೋಗ್ತಾರೋ ಗೊತ್ತಿಲ್ಲ, ಅವರೆಲ್ರಿಗೂ ಹ್ಯಾಟ್ಸಪ್ ಅಂತಲೇ ಹೇಳ್ತೀನಿ.
ನಾನು ಹೆಲ್ಮೆಟ್ ಹಾಕೊಂಡೇ ಜರ್ನಿ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಇಲ್ಲ. ಆದರೆ ಇವಾಗ ವಿಡಿಯೋದಲ್ಲಿ ಮಾತಾಡ್ಬೇಕಲ್ಲ ಅಂತೇಳಿ ಹೆಲ್ಮೆಟ್ ತೆಗ್ದಿದ್ದೀನಿ ಅಷ್ಟೇ. ಇಲ್ಲೇ ಮುಂದೆ ಅಂದರೆ ಸ್ಟ್ರೈಟ್ ಒಂದೇ ರೋಡು, ತುಂಬ ಚೆನ್ನಾಗಿದೆ ರೋಡು.
ಒಂದೊಂದು ಕಡೆ ಒಂದೊಂದು ವಾತಾವರಣ ಗುರು, ನೋಡೋದಕ್ಕೆ ತುಂಬ ಅದ್ಭುತವಾಗಿರುತ್ತೆ. ಒಂದು ಕಡೆ ಹಸ್ರಾಗಿದ್ರೆ ಇನ್ನೊಂದು ಕಡೆ ಹಸ್ರೇ ಇರಲ್ಲ, ಆ ಥರ ವಾತಾವರಣ. ಒಂದೊಂದು ಅಂದರೆ ಊರನ್ನು ದಾಟಿದ ತಕ್ಷಣ ಈ ಥರ ಇತ್ತು, ನೋಡೋದಕ್ಕೆ ತುಂಬಾ ಖುಷಿ ಆಯಿತು.
ಇದು ಯಾವುದೋ ಹೊಳೆ ಗೊತ್ತಿಲ್ಲ, ಹರಿಹರ ಅಂತ ಅನಿಸ್ತಾ ಇದೆ ಇದು ನನಗೆ, ಹರಿಹರ ಥರ ಕಾಣಿಸ್ತಾ ಇದೆ. ಸಖತ್ತಾಗಿದೆ ಗುರು ಈ ಹೊಳೆ ನೋಡಿ. ನೀರು ತುಂಬಿದಾಗ ಇದು ಹೆಂಗೆ ಕಾಣ್ಬೋದು, ಅದು ಅಷ್ಟು ಕಾಣಿಸ್ತಾ ಇರೋದು ಹೊಳೆನೇ. ಒಬ್ಬನೇ ಹೋಗ್ತಾ ಇರೋದು ಫಸ್ಟ್ ಟೈಮು. ಯಪ್ಪ, ಬ್ಯಾ ಇನ್ನೂ ಸಿಕ್ಕಾಪಟ್ಟೆ ದೂರ ಇದೆ, ಇನ್ನೂ ಮುನ್ನೂರು ಕಿಲೋಮೀಟ್ರ್ ಹತ್ತತ್ರ ಇದೆ. ಅಂದರೆ ಇನ್ನೂರ ಎಂಬತ್ತು ಇರ್ಬೋದು ಕಿಲೋಮೀಟರು ಬೆಂಗಳೂರಿಗೆ. ಒಬ್ಬನೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು, ಇದೇ ಫಸ್ಟ್ ನಾನು ಹೋಗ್ತಾ ಇರೋದು. ಇದು ಹರಿಹರದ್ದು ಅಂತ ಅನ್ಸತ್ತೆ ನನಗೆ. ಇಲ್ಲೆಲ್ಲೂ ಬೋರ್ಡ್ ಗೀಡ್ ಇಲ್ಲ, ಬಟ್ ಇದು ಹೊಳೆ ನೋಡಿದ್ರೆ ಬಾ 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 ನಮ್ಮ ಸೈಡ್ ಇದು ಯಾವುದು ಸುತ್ತಮುತ್ತ ಈ ಥರ ಇಲ್ಲ ಗುರು. ಈ ಕಡೆಯಿಂದ ಆ ಕಡೆ ಲೆಂತ್ ನೋಡಿದ್ರೆ ಸಿಕ್ಕಾಪಟ್ಟೆ ದೊಡ್ಡ ಇದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಇದೆ ಬ್ರಿಡ್ಜ್ ಕೂಡ. ಬನ್ನಿ ಹೋಗೋಣ, ಇನ್ನೂ ಯಾವ್ಯಾವ್ದಾದ್ರು ಒಳ್ಳೆ ಪ್ಲೇಸ್ ಸಿಗ್ತಾ ಇದ್ರೆ ಮಾಡಿ ತೋರಿಸ್ತೀನಿ ಆಯಿತಾ. ಸ್ನೇಹಿತರೆ, ನಾನಿವಾಗ ಇರೋದು ದಾವಣಗೆರೆಯಲ್ಲಿ. ದಾವಣಗೆರೆ ಏನಕ್ಕೆ ಫೇಮಸ್ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ದಾವಣಗೆರೆ ಅಂದ ತಕ್ಷಣ ನೆನಪಾಗೋದು ಬೆಣ್ಣೆ ದೋಸೆ. ಧಾರವಾಡ ಹೇಗೆ ಪೇಡ ಫೇಮಸ್ಸೋ ಹಾಗೆ ದಾವಣಗೆರೆ. ದಾವಣಗೆರೆಯಲ್ಲಿ ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ.
ಗುರು, ಸಮಯ ಮಧ್ಯಾಹ್ನ ಆಗಿತ್ತು, ಹೊಟ್ಟೆ ಕೂಡ ತುಂಬ ಹಸಿತಾ ಇತ್ತು. ಪಕ್ಕದಲ್ಲೇ ಒಂದು ಎಗ್ ರೈಸ್ ಅಂಗಡಿ ಕಾಣಿಸ್ತು. ಬೈಕ್ ನಿಲ್ಲಿಸ್ಬಿಟ್ಟು ತಿನ್ನೋಣ ಅಂತ ಹೇಳಿ ಬಂದೆ. ಹಂಗೆ ಎಗ್ ರೈಸ್ನ ಮಾಡಿಕೊಟ್ರು, ತಿಂದ್ಬಿಟ್ಟು ಹೊರಟೆ.
ಸ್ನೇಹಿತರೆ, ನಾನಿವಾಗ ಇರುವಂಥ ಜಾಗ ಬಂದ್ಬಿಟ್ಟು ಚಿತ್ರದುರ್ಗ. ಚಿತ್ರದುರ್ಗ ಹೆಂಗಿದೆ ಅಂತ ಹೇಳಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿದ್ರೆ ಯಾವುದೋ ಬಂಡೆನ ಹಾಕೊಂಡು ಕೊರಿತಾ ಬಿದ್ದಿದ್ದಾರೆ. ಈ ಥರ ಮೈನಿಂಗ್ ಮಾಡಿದ್ರೆ ಭೂಮಿ ಉಳಿಯತ್ತಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನಾನಿವಾಗ ಚಿತ್ರದುರ್ಗದಲ್ಲಿದ್ದೀನಿ, ಚಿತ್ರದುರ್ಗದ ಕಲ್ಲಿನ ಕೋಟೆ. ಇದ್ರ ನೆಕ್ಸ್ಟ್ ಯಾವ ಊರು ಸಿಗತ್ತೆ ನೋಡೋಣ, ಆಯಿತಾ? ಸರಿ ಬನ್ನಿ. ಈ ತಿರ್ಗೋ ಚಕ್ರ ಇದೆಯಲ್ಲ, ವಿಂಡ್ ಮಿಲ್ ಏನೋ ಕರೀತಾರಲ್ಲ, ಇದನ್ನ ಹತ್ತಿರದಿಂದ ನೋಡ್ಬೇಕಂತ ಭಾಳ ಆಸೆ ಇತ್ತು ನನಗೆ. ಸುಮಾರು ಹತ್ತಿರದಿಂದನೇ ಕಾಣಿಸ್ತಪ್ಪ.
ನಿಮಗೂ ಯಾರಿಗಾದ್ರೂ ಈ ಥರ ಆಸೆ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸ್ಪ್ರೈಟ್. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ ಯಪ್ಪ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಉರಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ. ಯಪ್ಪ, ಬಿಸಿಲು ಅಂದರೆ ದೇವ್ರೇ, ಕಣ್ಣೇ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ, ಅಷ್ಟು ಬಿಸಿಲಿದೆ. ಇನ್ನೇನು ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟ್ರ್ ಇರ್ಬೋದು ನನ್ನ ಲೊಕೇಶನ್ನಿಗೆ. ಇವಾಗ ನಾನಿಲ್ಲಿ ನಂದೇಹಳ್ಳಿ ಅಂತ ಇದೆ, ನಂದೇಹಳ್ಳಿ ಹತ್ರ ಇದ್ದೀನಿ. ಎದುರುಗಡೆ ಒಂದು ಬೆಟ್ಟ ಇದೆ. ಯಾವ ಲೊಕೇಶನ್ ಅಂತ ಹೇಳಿ ಅಂದರೆ ಅದು ಯಾವ ಬೆಟ್ಟ ಅಂತ ಹೇಳಿ ನೀವು ಕಮೆಂಟಲ್ಲಿ ಗೊತ್ತಿದ್ದವರು ಕಮೆಂಟ್ ಮಾಡಿ, ಸರಿನಾ? ಇದು ನಂದೇಹಳ್ಳಿ, ನಂದೇಹಳ್ಳಿ ಹಿಂಗೆ ಸ್ಟ್ರೈಟ್ ನೋಡಿದ್ರೆ ಬೆಟ್ಟ ಇದೆ ನೋಡಿ. ಇದು ಯಾವ ಬೆಟ್ಟ ಅಂತ ಹೇಳಿ ನೀವು ಗೊತ್ತಿದ್ದವ್ರು ಕಮೆಂಟ್ ಮಾಡ್ರಪ್ಪ. ಇನ್ನೇನು ಮುಗಿತಾ ಬಂತು ಲಾಗು, ಹೋಗ್ತೀನಿ. ವಿಡಿಯೋ ನೀಟಾಗಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬಿಸಿಲು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಸಮ್ಮರಲ್ಲಿ ಈ ಸೋಲೋ ರೈಡ್ ಅಥವಾ ಬೈಕಲ್ಲಿ ರೈಡ್ ಹೋಗೋರಿಗೆ ಅದು ಯಾವ ಥರ ರೈಡ್ ಹೋಗ್ತಾರೋ ಅವ್ರಿಗೆ ಗೊತ್ತಪ್ಪ. ಒಂದು ದಿವಸ ಬೆಂಗಳೂರು ಬಂದಿದ್ದಕ್ಕೆ, ಬೈಕ್ ತೊಗೊಂಡು ಬೆಂಗಳೂರು ಬಂದಿದ್ದಕ್ಕೆ ನನಗೆ ಚಿತಾಲ್ ಪತಾಲ್ ಆಯಿತು, ಅಷ್ಟು ಸುಸ್ತಾಗ್ತಾ ಇದೆ, ಕಣ್ಣು ತಲೆ ಎಲ್ಲ ನೋಯ್ತಾ ಇದೆ. ಇನ್ನು ಪಾಪ ಅವ್ರು ಯಾವ ಥರ ಹೋಗ್ತಾರೋ ನನಗೆ ಗೊತ್ತಿಲ್ಲ. ಸರಿ ಬನ್ನಿ, ನನ್ನ ಲೊಕೇಶನ್ ಇನ್ನೇನು ಮೂವತ್ತು ಕಿಲೋಮೀಟ್ರ್ ಇದೆ, ಹೆಂಗೋ ಮೂವತ್ತು ಕಿಲೋಮೀಟ್ರ್ ಹೋಗ್ಬಿಟ್ರೆ ಆಯಿತು.
ನಂದಿಹಳ್ಳಿ ಎದುರುಗಡೆನೇ ಇರುವಂಥ ಬೆಟ್ಟ ಇದು. ಯಾವ ಬೆಟ್ಟ ಏನು ಬೆಟ್ಟ ಅಂತ ಹೇಳಿ ನಿಜವಾಗ್ಲೂ ಗೊತ್ತಿಲ್ಲ, ಆದರೆ ನೋಡೋದಕ್ಕೆ ಮಾತ್ರ ಸ್ವರ್ಗ ಸ್ವರ್ಗದ ಥರ ಕಾಣಿಸ್ತಾ ಇತ್ತು. ನಾವು ಬೈಕಲ್ಲಿ ಹಿಂಗೆ ಹೋಗ್ತಾ ಇದ್ರೆ ಅದನ್ನ ನೋಡೋ ಆ ದೃಶ್ಯ ನೋಡ್ತಾ ಇದ್ರೆ ಮಾತ್ರ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಅದು ಯಾವ ಬೆಟ್ಟ ಅಂತ ಹೇಳಿ ಗೊತ್ತಿದ್ದವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಿ ಕೇಳ್ಕೊತೀನಿ. ಬನ್ನಿ, ಇನ್ನೊಂದು ಸ್ವಲ್ಪ ದೂರ ಹೋದರೆ ಸಾಕು, ನಮ್ಮ ಲೊಕೇಶನ್ಗೆ ನಾವು ಮುಟ್ತೀವಿ. ನನಗೂ ಬೈಕು ಓಡಿಸಿ ಓಡಿಸಿ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿತ್ತು ಮತ್ತು ಸುಸ್ತಾಗಿತ್ತು. ಅದಕ್ಕೋಸ್ಕರ ಎಳ್ನೀರು ಅಂಗಡಿಗಳನ್ನ ಹುಡುಕ್ತಾ ಇದ್ದೆ. ಹಾಗೆ ಹುಡುಕ್ತಾ ಹುಡುಕ್ತಾ ಬೆಂಗಳೂರು ಬಂದೇ ಬಿಟ್ಟೆ. ಅಲ್ಲೇ ಸಿಕ್ತು, ಹಂಗೆ ಕುಡ್ಕೊಂಡು ಆತದೆ.
ಗುರು, ಇವಾಗ ಜಸ್ಟ್ ಬಂದು ರೂಮಲ್ಲಿ ಇವಾಗ ಜಸ್ಟು ಮುಖ ಎಲ್ಲ ತೊಳ್ಕೊಂಡೆ. ಮುಖ ಎಲ್ಲ ಉರಿತಾ ಇತ್ತು ಸಿಕ್ಕಾಪಟ್ಟೆ, ಯಾಕಂದರೆ ಹೊರಗಡೆ ಅಷ್ಟೇ ಡಸ್ಟ್ ಇದೆ ಮತ್ತು ತುಂಬ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಅದಕ್ಕಾಗಿ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.